ಹಲೋ ವೀಕ್ಷಕರೇ, welcome to Sarasu vlogs. ಯಾವುದೇ ಪ್ರಸಿದ್ಧವಾಗಿರ್ತಕ್ಕಂಥ ಗಣಪತಿ ದೇವಸ್ಥಾನಕ್ಕೆ ನಾವು ಭೇಟಿ ಮಾಡಿದಾಗ ಅಲ್ಲಿ ಪ್ರಸಾದವಾಗಿ ಈ ಪಂಚಕಜ್ಜಾಯವನ್ನು ನೀಡ್ತಾ ಇರ್ತಾರೆ. ಪಂಚಕಜ್ಜಾಯಗಳಲ್ಲಿ ಹಲವಾರು ರೀತಿಗಳಿದೆ. ಇವತ್ತು ನಾವು ಅವಲಕ್ಕಿಯಿಂದ ಪಂಚಕಜ್ಜಾಯವನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೆಲ್ಲ, ಅವಲಕ್ಕಿ, ಎಳ್ಳು, ಕೊಬ್ಬರಿ ಹಾಗೆ ಏಲಕ್ಕಿ ಪುಡಿನ ತಗೊಂಡಿದ್ದೀನಿ. ತುಪ್ಪ ಹಾಗೆ ಡ್ರೈ ಫ್ರೂಟ್ಸು ಆಪ್ಷನಲ್ಲು. ಮೊದಲಿಗೆ ಒಂದು ಪಾತ್ರೆನ ಬಿಸಿ ಮಾಡಿಕೊಂಡು ಬೆಲ್ಲನ ಹಾಕ್ಕೊತಾ ಇದ್ದೀನಿ, ಒಂದು ಅರ್ಧ ಕಪ್ಪಷ್ಟು. ಬೆಲ್ಲನ ಮೊದಲಿಗೆ ಪುಡಿ ಮಾಡಿ ಹಾಕ್ಕೋಬೇಕು. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಬೆಲ್ಲ ಕರಗೋವರೆಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲಿ. ಬೆಲ್ಲ ಪಾಕ ಬರೋ ಅವಶ್ಯಕತೆ ಏನಿರೋದಿಲ್ಲ. ಕೈಗೆ ಈ ರೀತಿ ಅಂಟಿದ್ರೆ ಸಾಕು ಬಂಕ ಥರ. ಆವಾಗ ನಾವು ಸ್ಟವನ್ನು ಆಫ್ ಮಾಡ್ಕೋಬೇಕಾಗಿರತ್ತೆ. ಇವಾಗ ಇದು ರೆಡಿಯಾಗಿದೆ. ಸ್ಟವನ್ನು ಆಫ್ ಮಾಡಿಕೊಂಡು ನಾವು ಅವಲಕ್ಕಿನ ಸೇರಿಸ್ಕೋಬೇಕು. ಮುಕ್ಕಾಲು ಕಪ್ಪಷ್ಟು ಅವಲಕ್ಕಿನ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಪಕ್ಕಕ್ಕಿಟ್ಕೊಳ್ಳೋಣ. ಅವಲಕ್ಕಿ ಬೆಲ್ಲನೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಅಷ್ಟರೊಳಗಡೆ ನಾವು ಒಂದು ಪಾತ್ರೆನ ಬಿಸಿ ಮಾಡಿಕೊಂಡು ಕರಿ ಎಳ್ಳನ್ನು ಒಂದು ಕಾಲು ಕಪ್ಪಷ್ಟು ಸೇರಿಸಿ ಹುರ್ಕೋಬೇಕು. ಬಿಳಿ ಎಳ್ಳುಗಿಂತ ಕರಿ ಎಳ್ಳನ್ನು ಪೂಜೆಗಳಲ್ಲಿ ಬಳಸಿದ್ರೆ ತುಂಬ ಶ್ರೇಷ್ಠ, ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಆ ಕರಿ ಎಳ್ಳನ್ನು ಸಹ ಅವಲಕ್ಕಿಯಲ್ಲಿ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ತುಪ್ಪನ ಬಿಸಿ ಮಾಡಿಕೊಂಡು ಅದರಲ್ಲಿ ಗೋಡಂಬಿ, ಬಾದಾಮಿ ಹಾಗೆ ದ್ರಾಕ್ಷಿ ಇದೆಲ್ಲವನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಒಂದು ಕಪ್ಪಷ್ಟು ಕೊಬ್ಬರಿ ತುರಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಕೊಬ್ಬರಿ ತಿನ್ನುವಾಗ ಟೇಸ್ಟು ಚೆನ್ನಾಗಿರತ್ತೆ, ಹಾಗೆ ಘಮನೂ ತುಂಬ ಚೆನ್ನಾಗಿರತ್ತೆ. ಈ ಪಂಚಕಜ್ಜಾಯ ರೆಸಿಪಿನ ಸುಮಾರು ದಿನಗಳ ಕಾಲ ಇಟ್ಟರೂ ಸಹ ಕೆಡೋದಿಲ್ಲ. ಈ ರೀತಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ, ಇವಾಗ ಫ್ರೈ ಆಗಿದೆ. ಇದನ್ನು ನಾವು ಈ ಎಳ್ಳು ಹಾಗೆ ಅವಲಕ್ಕಿಯನ್ನೆಲ್ಲ ಮಿಶ್ರಣ ಮಾಡಿದ್ವಲ್ಲ ಅದಕ್ಕೆ ಸೇರಿಸ್ಕೋಬೇಕು. ಗಣೇಶನಿಗೆ ಕಡುಬು ಎಷ್ಟು ಪ್ರಿಯವಾಗಿದೆಯೋ ಅಷ್ಟೇ ಪ್ರಿಯವಾದ ಪ್ರಸಾದಗಳಲ್ಲಿ ಈ ಪಂಚಕಜ್ಜಾಯನೂ ಒಂದಾಗಿರತ್ತೆ. ತುಪ್ಪ ಸಹ ಎಲ್ಲನ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹಬ್ಬಗಳ ದಿನ ತುಂಬ ಗಡಿಬಿಡಿಯಲ್ಲಿರ್ತಾರೆ, ಸುಮಾರು ಅಡುಗೆಗಳನ್ನು ಮಾಡ್ತಾಯಿರ್ತಾರೆ.
ಅಷ್ಟೊಂದು ಗಡಿಬಿಡಿ ಮಾಡೋ ಬದಲು ಈ ರೀತಿ ಗಣೇಶನಿಗೆ ಪ್ರಿಯವಾಗಿರ್ತಕ್ಕಂಥ ಹಾಗೆ ಸುಲಭವಾಗಿ ಮನೆಯಲ್ಲೇ ಎಲ್ಲ ಪದಾರ್ಥಗಳು ಸಿಗುತ್ತೆ. ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದಾಗಿರ್ತಕ್ಕಂಥ ಈ ಪಂಚಕಜ್ಜಾಯವನ್ನು ಗಣೇಶನಿಗೆ ನೀವು ಸಹ ಮಾಡಿ ನೈವೇದ್ಯವಾಗಿ ಇಡಬಹುದು. ಲಾಸ್ಟಲ್ಲಿ ಏಲಕ್ಕಿ ಪುಡಿನ ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಗಣೇಶ ಹಬ್ಬ ಬಂದರೆ ಸಾಕು, ದೊಡ್ಡವ್ರಿಗಿಂತ ಚಿಕ್ಕ ಮಕ್ಕಳಿಗೆ ತುಂಬ ಪ್ರಿಯವಾಗಿರ್ತಕ್ಕಂಥ ಹಬ್ಬ. ಸುಮಾರು ತಿಂಡಿಗಳನ್ನು ಮಾಡಿ ನಾವು ಗಣೇಶನಿಗೆ ಸಮರ್ಪಣೆ ಮಾಡ್ತಾ ಇರ್ತೀವಿ. ಆದ್ದರಿಂದ ಹೆಚ್ಚು ಖುಷಿ ಪಡೋದು ಅಂದರೆ ಮಕ್ಕಳೇ ಅಂತ ಹೇಳ್ಬಹುದು. ಒಂದು ಹತ್ತು ನಿಮಿಷಗಳ ಒಳಗಡೆ ಈ ಪ್ರಸಾದವನ್ನು ರೆಡಿ ಮಾಡಿ ಗಣೇಶನಿಗೆ ಸಮರ್ಪಣೆ ಮಾಡ್ಕೋಬಹುದು. ಯಾವುದೇ ಗಡಿಬಿಡಿ ಇಲ್ದಿರ ಮನೆಯಲ್ಲಿರ್ತಕ್ಕಂಥ ಸಾಮಗ್ರಿಗಳನ್ನು ಬಳಸ್ಕೊಂಡು ಆಡಂಬರ ರಹಿತ ಪೂಜೆ ಮಾಡಿಕೊಂಡ್ರೇ ನಮಗೂ ಸಹ ಹಾಯಾಗಿರುತ್ತೆ, ಹಾಗೆ ದೇವರು ಸಹ ಒಲಿತಾರೆ. ವೀಕ್ಷಕರೇ, ನೋಡಿದ್ರಲ್ವ ಈ ಪಂಚಕಜ್ಜಾಯ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಂದಿಗೆ ಮತ್ತೆ ಸಿಗೋಣ. Thank you.